ಚಿಕ್ಕ ಚಿಕ್ಕ ವಾಕ್ಯಗಳು, phrases, ಇದು part 2 ಇದೆ. 14ನೇದು ಬಹಳವಾಯಿತು. ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿ ಹೇಳಬೇಕಪ್ಪ ಅಂದರೆ that is too much. ಇಲ್ಲ, ಇಲ್ಲವೇ ಇಲ್ಲ, ನೋ not at all ಅಂತ ಹೇಳಬೇಕು. No not at all. 16ನೇದು ಪರವಾಗಿಲ್ಲ, ನೆವರ್ ಮೈಂಡ್ ಎಂದು ಹೇಳಬೇಕು. ಹೆಚ್ಚಿನ ವಿಷಯವಿಲ್ಲ, ನಥಿಂಗ್ ಎಲ್ಸ್. ವಿಶೇಷವೇನೂ ಇಲ್ಲ, ನಥಿಂಗ್ ಸ್ಪೆಷಲ್. ಸುಸ್ವಾಗತ, ಇದನ್ನು ಇಂಗ್ಲೀಷ್ನಾಗ ಯಾವ ರೀತಿ ಹೇಳಬೇಕಪ್ಪ ಅಂದರೆ welcome. 20ನೇದು ಭರವಸೆ ಇಟ್ಟುಕೋ, ರೆಸ್ಟ್ ಅಶ್ಯೂರ್ಡ್. ಹೋಗಿ ಬರುತ್ತೇನೆ, ಗುಡ್ ಬಾಯ್ ಎಂದು ಹೇಳಬೇಕು. ನಿಮಗೂ ವಿದಾಯ, ಬಾಯ್ ಬಾಯ್ ಎಂದು ಹೇಳಬೇಕು. ನಿಮಗೂ ವಿದಾಯ, ಬಾಯ್ ಬಾಯ್ ಎಂದು ಹೇಳಬೇಕು. ಬಾಯ್ ಬಾಯ್ ಎಂದು ಹೇಳಬೇಕು. ಸ್ವಲ್ಪವೂ ಇಲ್ಲ, not at least. ಸ್ವಲ್ಪವೂ ಇಲ್ಲ, not the least ಎಂದು ಹೇಳಬೇಕು. ಹೌದು ಸ್ವಾಮಿ, ಎಸ್ ಸರ್. ಬಹಳ ದಿನಗಳಿಂದ ನಿಮ್ಮನ್ನು ನೋಡಲಾಗಲಿಲ್ಲ, ಲಾಂಗ್ ಟೈಮ್ ನೋ ಸಿ ಎಂದು ಹೇಳಬೇಕು. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ವಾಕ್ಯಗಳು, phrases ಇವೆ. ಇವು ನಮ್ಮ ಇವನು ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ರೂಢಿ ಮಾಡ್ಕೊಳ್ಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು.